Billava ಮತ್ತು ಈಡಿಗ ಸಮುದಾಯದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಉದ್ದೇಶಿಸಿ ಕಲಬುರಗಿ ಜಿಲ್ಲೆಯಿಂದ ಇನ್ನು ಬೆಂಗಳೂರುವರೆಗೆ ಪಾದಯಾತ್ರೆ ಜರುಗಲಿದೆ. ಈ ಕುರಿತು ಖುದ್ದಾಗಿ ಪ್ರಣವಾನಂದ ಸ್ವಾಮಿಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಬೇಡಿಕೆಗಳು ಏನು, ಪಾದಯಾತ್ರೆಯ ರೂಪರೇಷೆಗಳೇನು, ಯಾವ ರೀತಿ ನಡೆಯಲಿದೆ ಎಲ್ಲವನ್ನ ಖುದ್ದಾಗಿ ಅವರ ಜೊತೆ ಮಾತನಾಡಿ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಸ್ವಾಮೀಜಿ, ಪಾದಯಾತ್ರೆ ಯಾವಾಗ ಪ್ರಾರಂಭವಾಗಲಿದೆ, ಅದರ ರೂಪರೇಷೆಗಳೇನು, ಎಷ್ಟು ಬಹಿರಂಗ ಸಭೆಗಳು ನಡೆಯಲಿದೆ, ಇದರ ಕುರಿತು ಮಾಹಿತಿ ನೀಡೋದಾದ್ರೆ.
ನೋಡಿ, ಕರ್ನಾಟಕ ರಾಜ್ಯದಲ್ಲಿ 2.5 ವರ್ಷವಾಗಿ ಕಾಂಗ್ರೆಸ್ ಸರ್ಕಾರ ಬಂದು ಆ 2.5 ವರ್ಷದ ಹಿಂದೆ ಸಾಕಷ್ಟು ಹೋರಾಟ ಮಾಡಿದರು. ಹಿಂದಿನ ಸರ್ಕಾರ ಒಂದಷ್ಟು ಬೇಡಿಕೆಗಳು ಈಡೇರಿಸಿದರು. ಅದನ್ನೇ ಹಿಂದೆ 2016ನೇ ಇಸ್ವಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸರ್ಕಾರಿ ಕಚೇರಿಗಳು ನಾರಾಯಣಗುರು ಜಯಂತಿಯನ್ನೇ ಘೋಷಣೆ ಮಾಡಿರುವುದು, ಅದು ಸ್ವಾಗತ ಮಾಡುತ್ತೇನೆ. ಆದರೆ ಈ ಸರ್ಕಾರ ಬಂದ ಮೇಲೆ 2.5 ವರ್ಷ ಆದರೂ ಕೂಡ ಸಮುದಾಯದ ಬಗ್ಗೆ ಒಂದು ಚೂರೂ ಕೂಡ ನೀವು ತಲೆ ನೋಡಲ್ಲ ಇಟ್ಟಲಿಲ್ಲ ಅಂದರೆ ಮತ್ತು ಬೇರೆ ದಾರಿ ನಮ್ಮ ಮುಂದೆ ಇಲ್ಲ. ಸಮುದಾಯದವ್ರನ್ನ ಸೇರಿಸಿಕೊಂಡು ಹೋರಾಟಕ್ಕಿಳಿಯೋದೇ ನಮ್ಮ ಸಮುದಾಯದ ಗುರುಗಳಾಗಿ ಇವತ್ತಿನ ನಮ್ಮ ಒಂದು ಜವಾಬ್ದಾರಿ. ಆದ್ದರಿಂದ ಜನವರಿ 6, 2026 ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ ಶಕ್ತಿಪೀಠದಿಂದ 700 ಕಿಲೋಮೀಟರ್ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿನಿತ್ಯ 20 ಕಿಲೋಮೀಟರ್ ಪಾದಯಾತ್ರೆ ಮಾಡುತ್ತೇವೆ. ಸುಮಾರು 15 ಬಹಿರಂಗ ಸಭೆ ಇದೆ. ಅನಂತರ ಫೆಬ್ರವರಿ 12ಕ್ಕೆ ಫ್ರೀಡಂ ಪಾರ್ಕಲ್ಲಿ ಹೋಗುತ್ತದೆ. ಫ್ರೀಡಂ ಪಾರ್ಕಲ್ಲಿ ನಮ್ಮ ಬೇಡಿಕೆ ಈಡೇರಿಕೆವರೆಗೂ ಕೂಡ 5 ಬೇಡಿಕೆ ಪ್ರಮುಖವಾದ ಬೇಡಿಕೆಯಲ್ಲಿ ಕೂಡಲೇ ಈಡೇರಿಸಿದಂದರೆ ಪಾದಯಾತ್ರೆ ಮಾಡಲ್ಲ ಅಂತ ಹೇಳಿದ್ದೀನಿ. ಆದರೆ ಯಾವುದೂ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷದಲ್ಲಿದ್ದಾಗ ಅವ್ರೇನು ಮಾಡ್ತಾರೆ ಅಂದರೆ ಹಿಂದುಳಿದ ಅಲ್ಪಸಂಖ್ಯೆ ಎಲ್ಲರ ಬಗ್ಗೆಯೂ ಕೂಡ ಹೋರಾಟ ಮಾಡ್ತಾರೆ. ಅವರು ಅಧಿಕಾರಕ್ಕೆ ಬಂದರೆ ಇದೆಲ್ಲವನ್ನ ಮರೀತಾರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರದೆ ಸಾಮಾಜಿಕ ನ್ಯಾಯ, ಸಮಾನತೆ ಇದೆಲ್ಲ ಹೇಳಿಕೊಂಡು ಬಂದವರು. ಆದರೆ ಇದು ಯಾವುದೂ ಕೂಡ ಆಗಲಿಲ್ಲ. ಮುಖ್ಯಮಂತ್ರಿಗಳು ಒಬ್ಬ ಅಹಿಂದದ ನಾಯಕ, ಅಹಿಂದೆಯನ್ನೇ ಕೆಟ್ಟುವ ಸಂದರ್ಭದಲ್ಲಿ ಅವರಿಗೆ ಹಣವನ್ನು ಕೊಟ್ಟಿರೋದು, ಎಲ್ಲ ಬೆಂಬಲವನ್ನು ಕೊಟ್ಟಿರೋದು ಈಡಿಗ ಸಮುದಾಯದ JP ನಾರಾಯಣಸ್ವಾಮಿಯವರು, RN Jalappa ಅವರು ಕೊಟ್ಟಿರತಕ್ಕಂಥದ್ದು. ಇವತ್ತು ಅದೇ ಸಮುದಾಯದ ನಾಯಕರುಗಳನ್ನೇ ಮುಖ್ಯಮಂತ್ರಿ ಕಡೆಗಣಿಸ್ತಾ ಇದ್ದು ನಾವು ನೋಡುತ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಇವತ್ತು ಎಲ್ಲ ಜಾತಿಯವರಿಗೂ ನ್ಯಾಯ ಕೊಡಬೇಕಿತ್ತು. ಆದರೆ ರಾಜ್ಯದ ಕುರುಬ ಸಮುದಾಯ ಇವತ್ತು ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀವಿ, ಸ್ವಾಗತ ಮಾಡ್ತೀವಿ. ಯಾಕೆಂದರೆ ಅದು ಹಿಂದುಳಿದ ವರ್ಗರು ಬೆಳೆಯಲೇಬೇಕು, ಮೇಲೆ ಬರಲೇಬೇಕು. ಆದರೆ ಅದೇ ರೀತಿಯಲ್ಲಿ ಆ ಹಿಂದುಳಿದ ವರ್ಗದ ಎಲ್ಲ ಜಾತಿಯವರಿಗೂ ನ್ಯಾಯ ಕೊಡಿಸಬೇಕಲ್ಲ ಅಂತಕ್ಕಂಥದ್ದು ಬಹಳ ದೊಡ್ಡ ವಿಚಾರ. ಈ ಹಿಂದುಳಿದ ವರ್ಗದಲ್ಲಿ, ಬ್ಯಾಕ್ವರ್ಡ್ ಕಮ್ಯುನಿಟಿಯಲ್ಲಿ ಹಿಂದುಳಿದ ವರ್ಗದಲ್ಲಿ ನಾವು 104 ಜಾತಿ ಇದೆ. ಪ್ರಮುಖವಾಗಿ ಮೊದಲನೇದು ಕುರುಬರು, ಎರಡನೇದು ಈಡಿಗರು, ಬಿಲ್ಲವರು. ಯಾಕೆ ಈಡಿಗರು ಬಿಲ್ಲವರನ್ನ ಕಡೆಗಣಿಸ್ತಾ ಇದ್ದೀವಿ, ಉಳಿದ ಸಮುದಾಯಕ್ಕೆ ಯಾಕೆ ತಗೊಂಡು ಹೋಗ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಇದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಇವತ್ತು ಆ ಸರ್ವ ಸಮಾಜದ ಜಾತಿ, ಸರ್ವ ಜಾತಿಗಳೊಬ್ಬ ನಾಯಕನಿಗಿಂತ ಎಲ್ಲಿಯೋ ಒಂದು ಕಡೆ ಅವರು ಎಲ್ಲರನ್ನೇ ನೋಡ್ತಾ ಇಲ್ಲೋ ಅಂತಕ್ಕಂಥ ಒಂದು ನಮಗೆ ನೋವಿದೆ. ಸಿದ್ದರಾಮಯ್ಯನೊಬ್ಬರು ಏನು ಹೇಳಲಿ, ಕರ್ನಾಟಕ ರಾಜ್ಯದ ಒಬ್ಬ ಮಾಸ್ ಲೀಡರ್ ಅಂತದಲ್ಲಿ ನಾವು ಎರಡನೇ ಮಾತನ್ನು ಹೇಳುವುದಿಲ್ಲ. ಆದರೆ ಸಾಮಾಜಿಕ ನ್ಯಾಯ ಎಲ್ಲಿ, ಸಮಾನತೆ ಎಲ್ಲಿ, ಅದಿಲ್ಲ ಅಂತ ಬಂದಾಗ ನಾವೇನು ಪ್ರಶ್ನವನ್ನು ಕೇಳಬೇಕಾಗುತ್ತೆ. ಪಾದಯಾತ್ರೆಯ ಸಮುದಾಯದ ಮನೆ ಮತ್ತು ಮನಸ್ಸು ಮುಟ್ಟುವ ಪಾದಯಾತ್ರೆ. ಆ ಪಾದಯಾತ್ರೆಯ ಬೇಡಿಕೆಗಳನ್ನು ನಾವು 18 ಬೇಡಿಕೆಗಳು ಇಟ್ಕೊಂಡಿದ್ದೀವಿ. ಆ ಬೇಡಿಕೆಯ ಈಡೇರಿಕೆವರೆಗೂ ಕೂಡ ಹೋರಾಟ ನಡೆಸಲಾಗುತ್ತದೆ.
ಗುರುಗಳ, ಈಗಾಗಲೇ 18 ಬೇಡಿಕೆಗಳನ್ನು ತಾವಿಟ್ಟಿರುವಂಥದ್ದು ಕರಪತ್ರದಲ್ಲಿ, ಅದರಲ್ಲಿ ಪ್ರಮುಖವಾಗಿ 5 ಬೇಡಿಕೆಗಳು ಏನು ಅಂತ?
ಒಂದು ಪ್ರಮುಖವಾಗಿರ್ತಕ್ಕಂಥದ್ದು ಕಲ್ಯಾಣ ಕರ್ನಾಟಕದ ಈಡಿಗರ ಸಮಸ್ಯೆ ಬಹಳ ದೊಡ್ಡ ಸಮಸ್ಯೆ ಇದೆ. ಸೇಂದಿ ನಿಂತು ಹೋದ ಮೇಲೆ ಇವತ್ತು ಅವರು ಬೀದಿ ಪಾರಾಗಿದ್ದಾರೆ. ಅವರಿಗೆ ಯಾವುದೋ ರೀತಿಯೊಂದು ಪರ್ಯಾಯ ವ್ಯವಸ್ಥೆ ಈ ಭಾಗಕ್ಕೆ ಆಗಲಿಲ್ಲ. ಮಂಗಳೂರು, ಉಡುಪಿ, ಕಾರವಾರ ಜಿಲ್ಲೆಯಲ್ಲಿ ಸ್ಥಿತಿವಂತರಿದ್ದಾರೆ, ಒಂದಷ್ಟು ಚೆನ್ನಾಗಿದ್ದಾರೆ. ಆದರೆ ಈ ಭಾಗದಲ್ಲಿ ಮನೆಯೂ ಕೂಡ ಇಲ್ಲದೆ, ಶೌಚಾಲಯವೂ ಕೂಡ ಇಲ್ಲದ ಮನೆಗಳು ನಾನೇ ಖುದ್ದು ನೋಡಿದ್ದೇನೆ. ಹಾಗಾಗಿ ಪ್ರಮುಖವಾದ ಬೇಡಿಕೆಯನ್ನು ಕಲ್ಯಾಣ ಕರ್ನಾಟಕದ ಈಡಿಗರ ಸಮಸ್ಯೆ ಪರಿಹಾರ ಮಾಡಬೇಕು. ಕುಲಕಸಬು ಬದಲಾಗಿ ಪ್ರತಿಯೊಬ್ಬ ಕುಟುಂಬಕ್ಕೂ ಕೂಡ ಯಾರಿಗೆ ಕಸಬು ಕಳೆದುಕೊಂಡಿದ್ದಾರೆ ಅವ್ರಿಗೆ 5 ಎಕರೆ ಜಮೀನನ್ನು ಕೊಡಬೇಕು ಅಂತಕ್ಕಂಥ ಮೊದಲನೇ ಬೇಡಿಕೆ. ಎರಡನೇದು, ನಾರಾಯಣ ಗುರುಗಳ ಪುತ್ಥಳಿಯನ್ನೇ, ಸಮಾನತೆಯ ಹರಿಕಾರಾಗಿರುವ ವಿಶ್ವಗುರು ನಾರಾಯಣ ಗುರುಗಳ ಪುತ್ಥಳಿಯನ್ನೇ ವಿಧಾನಸಭೆಯ ಎದುರುಗಡೆ ಮಾಡಬೇಕು. ಹಾಗೆ ಮಂಗಳೂರಿನ ವಿಶ್ವವಿದ್ಯಾಲಯದಲ್ಲಿ ನಾರಾಯಣ ಗುರುಗಳ ಹೆಸರನ್ನು ಇಡಬೇಕು. ಹೀಗೆ ಒಂದು 5 ಬೇಡಿಕೆಗಳು ನಾವು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಆ ಬೇಡಿಕೆಗಳೇನಾದರೂ ಸರ್ಕಾರ ಈಡೇರಿಸಿದರೆ, ಈಗಾಗಲೇ ಬೆಳಗಾವಿ ಅಧಿವೇಶನ ಈಗ ಬರ್ತಾ ಇದೆ, ಅದನ್ನು ಜೊತೆ 9ನೇ ತಾರೀಕು 8ಕ್ಕೂ ಸ್ಟಾರ್ಟ್ ಆಗ್ತಾ ಇದೆ. ಮತ್ತು ಬ್ಯಾಂಗ್ಳೂರಲ್ಲಿಯೂ ಕೂಡ ಫೆಬ್ರವರಿ ತಿಂಗಳಲ್ಲಿ ಫಸ್ಟ್ ವೀಕಲ್ಲಿ ಅದು ಬಜೆಟ್ ಅಧಿವೇಶನ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ದಾರೆ, ನಾರಾಯಣ ಗುರು ನಿಗಮಕ್ಕೆ 250 ಕೋಟಿ ರೂಪಾಯಿ ಪ್ರತಿ ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿ, ಅದು ಸಾಧ್ಯವಾಗಲಿಲ್ಲ. ಆದ್ದರಿಂದ ಈ ಹೋರಾಟಗಳನ್ನೇ ಮಾಡುವುದು ನಮ್ಮ ಹಕ್ಕು. ಸರ್ಕಾರ ಏನು ಮಾಡ್ತಿರೋ ಬಿಡ್ತಿರೋ ಅವ್ರಿಗೆ ಬಿಟ್ಟಿರೋದು.
ಎಸ್, ಇದಾಗಿತ್ತಲ್ಲ ಬಿಲ್ವ ಮತ್ತು ಈಡಿಗ ಸಮುದಾಯದ ಇನ್ನು ಕಳೆದ ಕೆಲವು ವರ್ಷಗಳಿಂದ ಅವರು ಕಸುಬನ್ನು ಕಳೆದುಕೊಂಡ ಮೇಲೆ ಅವರು ಪರಿಸ್ಥಿತಿ ತುಂಬ ಶೋಚನೀಯವಾಗಿದ್ದು, ಅವರ ಕುಟುಂಬಗಳ ಬದುಕಿಗಾಗಿ 5 ಎಕರೆ ಭೂಮಿ ಸೇರಿದಂತೆ ನಾರಾಯಣಗುರು ಅವರ ಪುತ್ಥಳಿ ಸ್ಥಾಪನೆ ಬೆಂಗಳೂರಿನಲ್ಲಿ, ಹೀಗೆ ಒಟ್ಟು 18 ಬೇಡಿಕೆಗಳನ್ನು ಕರಪತ್ರದಲ್ಲಿ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಪ್ರಮುಖವಾದ 5 ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋದು ಪ್ರಣವಾನಂದ ಸ್ವಾಮೀಜಿಗಳ ಒಂದು ಮಾತಾಗಿದೆ. ಕ್ಯಾಮೆರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka News, Bidar.